ಕರ್ನಾಟಕದಲ್ಲಿ ಬಹುನಿರೀಕ್ಷಿತವಾಗಿರುವಂಥ ಮೂರು ಉಪಚುನಾವಣೆಗಳು ಕಾಂಗ್ರೆಸ್ಸಿಗೆ ಒಂದಷ್ಟೇ ಗೆಲುವಿನಲ್ಲಿ ಸಾಧಿಸಿದೆ, ಇನ್ನೂ ಎರಡು ಗೆಲುವಿನ ಸಾಗ್ತಾ ಇದೆ. ಯಾವ ರೀತಿ ನೋಡ್ತೀರಿ ಸರ್ ಇದನ್ನು?
ಜನ ಕಾಂಗ್ರೆಸ್ ಪಕ್ಷದ ತತ್ವ, ಸಿದ್ಧಾಂತ ಹಾಗೂ ನಾಯಕತ್ವಕ್ಕೆ ಮೆಚ್ಚಿ ಜಾಕ್ಪಾಟನ್ನು ನಮಗೆ ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ. ನಾನು ಹೀಗಾಗಿ ನಮ್ಮ ಕರ್ನಾಟಕದ ಜನತೆಗೆ ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಮುಖ್ಯವಾಗಿ ಏನು ಮೂರೂ ಕ್ಷೇತ್ರಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಜವಾಬ್ದಾರಿಯನ್ನು ವಹಿಸಿಕೊಂಡು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದರು. ಜನರ ಮನವನ್ನು ಗೆಲ್ಲುವಲ್ಲಿ ಕಾರ್ಯತಂತ್ರವನ್ನು ಮಾಡಿದರು. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳು KPC ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಸಾಹೇಬರು ಹಾಗೂ ಮುಖ್ಯವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ PWD ಸಚಿವರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಭಾಳಷ್ಟು ಶ್ರಮವಹಿಸಿ ಅಲ್ಲಿಯೇ ಕಾನ್ಸಂಟ್ರೇಷನನ್ನು ಮಾಡಿ ಮೂರು ಕ್ಷೇತ್ರಗಳನ್ನು ಗೆಲ್ಲುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅದರಲ್ಲೂ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಕಳೆದ 4-5 ತಿಂಗಳಿನಿಂದ ಏನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ತಮ್ಮ ತಂಡವನ್ನು ಬಿಟ್ಟು ಸಂಪೂರ್ಣವಾಗಿ ಮತಕ್ಷೇತ್ರದ ಒಂದು ಯಾವ ರೀತಿ ಇದೆ, ಯಾವ ರೀತಿ ನಾವು ಚುನಾವಣೆಯನ್ನು ಮಾಡಬೇಕನ್ನೋ ಒಂದು ಏನು ಬ್ಲೂ ಪ್ರಿಂಟ್ ತಯಾರು ಮಾಡಿದರು. ಅವರ ಒಂದು ಚಾಕಚಕ್ಯತೆಗೆ, ಅವರು ಮಾಡಿದಂಥ ಒಂದು ನೀತಿಗಳಿಗೆ ಶಿಗ್ಗಾಂವ್ನಲ್ಲಿ ನಾವು ಇವತ್ತು ಅತ್ಯಂತ ಯಶಸ್ಸನ್ನು ಸಾಧಿಸ್ತಾ ಇದ್ದೀವಿ. ಹಾಗಾಗಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ನಾನು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ.
ಕಾಂಗ್ರೆಸ್ ಪಕ್ಷದ ಮೇಲೆ ಅನೇಕ 3-4 ಹಗರಣಗಳನ್ನು ಆರೋಪವಾಗಿಟ್ಕೊಂಡು ಪ್ರಚಾರ ನಡೀತು. ಇದ್ರ ಕಡೆ ಜನ ಮನ್ನಣೆ ನೀಡಲಿಲ್ಲ ಅನ್ನೋದನ್ನು ಈಗ ಇದನ್ನಾಗ್ತಾ ಇದೆ.
ಅದೇ BJP ಅವ್ರದ್ದು ಹಾಗೂ JDS ಅವರು ಅನೈತಿಕ ಸಂಬಂಧವನ್ನು ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು, ಸುಳ್ಳು ಆರೋಪಗಳನ್ನು ಮಾಡ್ತಾ ಜನರನ್ನು ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದರು. ಆದರೆ ಪ್ರಜ್ಞಾವಂತ ಮತದಾರರು ಅದು ಯಾವುದಕ್ಕೂ ಕಿವಿ ಕೊಡದೆ ಏನು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುತ್ತೆ ಅನ್ನೋ ಒಂದು ವಿಶ್ವಾಸವನ್ನು, ನಮ್ಮ ನಾಯಕರ ವಿಶ್ವಾಸ ಇಟ್ಟು, ಅವ್ರ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿದ್ದಾರೆ.
ಸರ್, ಇವಾಗ ಇದು ಎರಡು ಕ್ಷೇತ್ರ ಈಗೇನು ಇವಾಗ ಈ ಚುನಾವಣೆ ಉಪಚುನಾವಣೆಗಳನ್ನು ಈಗಾಗಲೇ ಕಾಂಗ್ರೆಸ್ ಗೆಲ್ತಾ ಇದೆ. ಇನ್ನು ಮುಂದೆ ಬರೋ ರಾಜಕೀಯ ಏನು ಇವು ಉಟಲ್ ಪುಟಲ್ಗಳು, ಇದಕ್ಕೊಂದು ಫುಲ್ ವಿರಾಮವನ್ನು ನೀಡುವಂಥ ಸಂದೇಶ ರಾಜ್ಯ ಜನತೆ ನೀಡಿದ್ದಾರೆ ಅನ್ನುವಂಥದ್ದು.
ರಾಜ್ಯದ ಜನತೆ ರಾಜ್ಯದ ರಾಜಕಾರಣ ಒಂದು ನಿಟ್ಟಿನಲ್ಲಿ ಒಂದು ಇದಕ್ಕೆ ಇವತ್ತು ಪೂರ್ಣ ವಿರಾಮ ಬಿದ್ದಂತಾಗಿದೆ. ಯಾಕೆಂದರೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕೇವಲ ಜನರ ದಿಕ್ಕು ತಪ್ಪಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ, ಹಾಗೂ ಮುಖ್ಯವಾಗಿ ಇವರು ಕೇಂದ್ರದಲ್ಲಿ ಸರ್ಕಾರವನ್ನು ಇಟ್ಟುಕೊಂಡು ಬಿಜೆಪಿ ಹಾಗೂ ಜೆಡಿಎಸ್ದವರು ಇವತ್ತೇನು ನಮ್ಮ ಕರ್ನಾಟಕದ ಮೇಲೆ ಅನ್ಯಾಯವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, GST ಹಣದಲ್ಲಿರ್ಬೋದು ಹಾಗೂ ಇನ್ನಿತರೆ ಒಂದು ಏನು ಆರ್ಥಿಕ ಒಂದು ಸಹಾಯವನ್ನು ನಮ್ಮ ನಮ್ಮ ಹಕ್ಕಿನ ಹಣವನ್ನು ಏನು ಕೊಡಬೇಕು ಅದನ್ನು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಕೊಡೋದನ್ನು ಯಾರೂ ಬಿಜೆಪಿಯ ಸಂಸದರಾಗಲಿ, ಕೇಂದ್ರದ ನಮ್ಮ ರಾಜ್ಯದ ಸಚಿವರಾಗಲಿ ಮಾತನ್ನೆತ್ತಾ ಇಲ್ಲ. ಕೇವಲ ಬಾಯಿ ಮಾತಿಗೆ ನಾವು ಮಣ್ಣಿನ ಮಕ್ಕಳು, ನಾವು ರೈತರ ಬೆನ್ನೆಲುಬು, ನಾವು ರೈತರೊಂದಿಗೆ ನಿಲ್ತೀವಿ, ನಾವು ರೈತರು ಅಂತ ಹೇಳಿಕೆ ಕೊಡ್ತಾರೆ ಹೊರತಾಗಿ ಇಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಾವು ಕರ್ನಾಟಕ ರಾಜ್ಯದ ಜನತೆ ಪರವಾಗಿ ನಿಂತು ಹೋರಾಟವನ್ನು ಮಾಡಿ ನಮ್ಮ ಹಕ್ಕನ್ನು ಪಡೀಲಿಕ್ಕೆ ಮುಂದೆ ಬರಬೇಕು. ಹಾಗಾಗಿ ಜನರಿಗೆ ಗೊತ್ತಾಗಿದೆ ಇವರು ಪೊಳ್ಳು ಮಾತುಗಾರರು, ಬರೇ ಕೇವಲ ಆರೋಪವನ್ನು ಮಾಡ್ತಾರೆ, ಯಾವುದೇ ರೀತಿಯಾದಂಥ ರಾಜ್ಯದ ಹಿತದೃಷ್ಟಿಯಿಂದ ಇವರು ಯಾವುದೂ ಕೆಲಸವನ್ನು ಮಾಡೋದಿಲ್ಲ ಅಂತ ಜನರಿಗೆ ಮನವರಿಕೆ ಆಗಿದೆ.
ಈ ಕಡೆ ಇವಾಗ ರಾಜ್ಯವನ್ನು ಹೊರತುಪಡಿಸಿ ನೋಡಿದಾಗ ಜಾರ್ಖಂಡ್ ಮುಕ್ತಿ ಮೋರ್ಚಾ ಜಾರ್ಖಂಡ್ನಲ್ಲಿ ಆಗಿರ್ಬೋದು ಅಥವಾ ಮಹಾರಾಷ್ಟ್ರದಾಗಿರ್ಬೋದು, ಕಾಂಗ್ರೆಸ್ಗೆ ವಿಭಿನ್ನವಾದ ಒಂದು ಫಲಿತಾಂಶವನ್ನು ನೋಡೋಕೆ ಸಿಗ್ತಾ ಇದೆ. ಈಗ ಜಾರ್ಖಂಡ್ನಲ್ಲಿ ತಾವು ಮೈತ್ರಿ ಪಕ್ಷಗಳ ಜೊತೆ ಅಧಿಕಾರ ಚುಕ್ಕಾಣಿಯತ್ತ ಧಾವಿಸ್ತಾ ಇದ್ದಾರೆ. ಇಲ್ಲೊಂದು ಮಹಾರಾಷ್ಟ್ರದಲ್ಲಿ ಸಂಪೂರ್ಣವಾಗಿ ನೆಲಕಚ್ಚಿದೆ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಮೈತ್ರಿ ಪಕ್ಷ.
ಇಲ್ಲ, ಅದು ಸ್ಥಳೀಯವಾಗಿ ಅಲ್ಲಿಯ ಏನೋ ಒಂದು ಪರಿಸ್ಥಿತಿ ಇರುತ್ತದೆ, ಅಲ್ಲಿಯ ನಾಯಕತ್ವ, ಅಲ್ಲಿಯ ಹೊಂದಾಣಿಕೆ ಯಾವ ರೀತಿ ಇದೆ ಅದರ ಮೇಲೆ ಚುನಾವಣೆ ಫಲಿತಾಂಶಗಳು ಅವಲಂಬನೆ ಆಗ್ತದೆ. ಹಾಗಾಗಿ ಅಲ್ಲಿ ಅದರ ಬಗ್ಗೆ ನಮಗಷ್ಟು ನಾವು ಹೋಗಿಲ್ಲ ಮತ್ತು ಮಾಹಿತಿಯೂ ಇಲ್ಲ. ಆ ಕಾರಣಕ್ಕೋಸ್ಕರ ಅದನ್ನು ನಮ್ಮ ಮುಖಂಡರು ವಿಚಾರವನ್ನು.
ಸರ್, ವಯನಾಡ್ನಲ್ಲಿ ಪ್ರಿಯಾಂಕಾ ಗಾಂಧಿಯವರು 2 ಲಕ್ಷ ಲೀಡ್ ಇವಾಗಲೇ ತಗೋತಾ ಇದ್ದಾರೆ. 5 ಲಕ್ಷದ ಲೀಡನ್ನು ಹೇಳಿದರು. ಈಗ ಇದನ್ನು ಯಾವ ರೀತಿ ಒಂದು ಕಾಂಗ್ರೆಸ್ ಪಕ್ಷವನ್ನು ಆಂಕಲನ ಮಾಡ್ತಾ ಇದೆ ಸರ್ ಈ ಚುನಾವಣೆ?
ಚುನಾವಣೆಯಲ್ಲಿ ಒಂದು ಮತದಿಂದ ಆರಿಸಿ ಬಂದ್ರೂ ಅದು ಗೆಲುವನೇ. ಹಾಗಾಗಿ ಏನು 2 ಲಕ್ಷದ ಮೇಲ್ಪಟ್ಟು ಜನರು ಆಶೀರ್ವಾದ ಮಾಡಿದ್ದಾರೆ, ಅವರಿಗೆ ಲೀಡನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಳ್ಳೆಯ ಒಂದು ಫಲಿತಾಂಶವನ್ನು ನಾವು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಮೊದಲಿನಿಂದನೂ ಅದು ಕಾಂಗ್ರೆಸ್ ಪಕ್ಷದ ಒಂದು ಗಟ್ಟಿ ಕ್ಷೇತ್ರ. ಹಾಗಾಗಿ ರಾಹುಲ್ ಗಾಂಧಿ ಅವರಿಗೂ ಸಹ ಅವರು ಬೆಂಬಲವನ್ನು ಸೂಚಿಸಿದ್ರು, ಆಶೀರ್ವಾದ ಮಾಡಿದರು. ಅದೇ ರೀತಿ ಈಗ ಪ್ರಿಯಾಂಕಾ ಗಾಂಧಿಯವ್ರಿಗೂ ಸಹ ತಮ್ಮ ಅವರನ್ನು ನಾಯಕ ಅಂತೇಳಿ ಒಪ್ಪಿಕೊಂಡು ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಅವರ ಪ್ರೀತಿಯನ್ನು ಗಳಿಸಲಿಕ್ಕೆ ಅವರು ತಮ್ಮ ಕೆಲಸ ಕಾರ್ಯಗಳಿಂದ ಜನರ ಮೆಚ್ಚುಗೆ ಗಳಿಸುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ನಾನು
ಕೊನೆಯದಾಗಿ ಸರ್, ಇವಾಗ ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಒಂದು ಶಕ್ತಿಯುತವಾಗಿ ಒಂದು ಶಕ್ತಿಯನ್ನು ಜನ ನೀಡಿದ್ದಾರೆ. ಆ ಶಕ್ತಿಯನ್ನು ಯಾವ ರೀತಿ ಉಪಯೋಗಕೊಳ್ಳಲಿದೆ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ?
ನಾಳಿನ ಈ ಅಧಿವೇಶನ ಅದಕ್ಕೊಂದು ಶಕ್ತಿಯಾಗಿ ಈ ಮೂರು ಫಲಿತಾಂಶಗಳು ಬಂದಿವೆ. ಹೀಗಾಗಿ ಒಂದು ಒಳ್ಳೆಯ ಒಂದು ಉತ್ಸಾಹದಿಂದ, ಚೈತನ್ಯದಿಂದ ನಮ್ಮ ಎಲ್ಲ ಶಾಸಕರಾಗಲಿ, ನಮ್ಮ ಮಂತ್ರಿಗಳಾಗಲಿ, ಮುಖ್ಯಮಂತ್ರಿಗಳಾಗಲಿ ಅತ್ಯಂತ ಯಶಸ್ವಿಯಾಗಿ ಈ ಅಧಿವೇಶನದಲ್ಲಿ ಭಾಗವಹಿಸ್ತಾರೆ ಹಾಗೂ ಅವರಿಗೆ ಉತ್ತರವನ್ನು ಕೊಡ್ತಾರೆ.